नमस्कारা پرಜಾ راಜ್ಯ کارണാ نیوز ಗೆ ಸ್ವಾಗತ ನಾನು ರಾಮಗೌಡ ಪಾಟೇ ಸ್ವಲ್ಪ ಅಂತರಣೆ ಗುಡ್ ದಿನಕ್ಕೆ ಸೋಪದರ ಹೋಗಿದ್ರು ಏನು ಮಾಡಕ ಬರಲಿ ಬರಿ ಡಿಲೀಟ್ ಮಾಡ್ಬೇಕಾ ಏನು ಮಾಡಕ ಅವರು ಇಲ್ಲ ಇಲ್ಲನೇ ಮಾಡ್ ಸರ್ ಈ ಸರ್ ಇತ್ತರೆ ಇತ್ತರೆ ಇರ್ತರೆ ಬಟನ್ दाबನ ತಿಂದ ಒಂದ್ ಕಂಬೆ ಏನು ಮಾಡಕ ಹೇಳೋಕೆ ಸರ್ ನೀವು ಬಲಸ್ಮನ್ 5% मध्ये म्हणजे 2 3% मध्ये ना ಇರ್ತಾರ್ ಅವ್ರಿಗೆ ದಾಖಲಾತಿ ಇಲ್ಲ ನೈನ್ ಕೇಯ್ಟಿಂಗ್ ಇದ್ರೆ ಮುಂಚಿತ ಕೇಂದ್ರ ಅವಶ್ಕತೆ ಇಲ್ಲ ರೀ ನಮ್ಮದೇ ಮಾಡ್ದಾಗ ನಮ್ಮದಂಗೆ ತೆಗೆಯೋದು ಸರ್ ಈಗ ಇವರು ಆಧಾರ್ ಕಾರ್ಡ್ ಕನ್ಸಿಡರ್ ಮಾಡಲಿಲ್ಲ ಅವ್ರ ಕಡೆ ಹಣಾನು ಇಲ್ಲ ಯಾವುದೇ ಪ್ರಾಪರ್ಟಿ ಇಲ್ಲ ಮತ್ತು ಅದನ್ನ ನೀವು ಕನ್ಸಿಡರ್ ಅವಾಗ ಲೀಸ್ಟ್ ಮಾಡಿ ಆಗ್ಬಾರ್ದು ಇತ್ತು ಸರ್ ಅದನ್ನ ಮಾಡೋಕ್ಕಿಂತ ಮುಂಚೆ ಅವ್ರ ಒಂದಷ್ಟು ಫ್ಯಾನ್ಲೈಜ್ ಮಾಡಿಕೊಂಡು ಅದನ್ನು ಇದ್ದಾವಲ್ಲ ಬಿಟ್ಟು ಹೋಗ್ಬಾರಲ್ಲ ಅಷ್ಟೇ ಈಗ ಮೊದಲು ಎಲ್ಲಿ ಕಡೆ ಕರೆಕ್ಟ್ ಓದಿ ಟೈಪ್ ಖರ್ಚಾ ಬಿಟ್ಟು ಅವ್ರ ಹ್ಞೂ ಈಗ ಹತ್ತು ಪರ್ಸೆಂಟ್ ಬರ್ತೋ ಟೈಪ್ ಬರೋಂಗಿಲ್ಲ

타이너 코디터 비너스 950 까지 왔다 비너 47 맞다 22 로리 에 나도 보시고라 100000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000000 ಈಗ ಯಾವ ವಿಚಾರವಾಗಿ ಸಭೆ ಮಾಡಿದ್ರು ಮ್ಯಾಪಿಂಗ್ ಓಟ್ ಇಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಪ್ರಕಾರ ಎರಡು ಮೂರು ಕ್ಯಾಟಗರಿ ಕೊಟ್ಟಿದ್ದಾರೆ ಈಗ ಸದ್ಯ ಮ್ಯಾಪಿಂಗ್ ಮಾಡ್ತಿದ್ದಾರೆ ಮ್ಯಾಪಿಂಗ್ ಅಂದ್ರೆ ಈಗ ಯಾರ ಅವರು ಎರಡು ಸಾವಿರದ ಎರಡರಲ್ಲಿ ಯಾರಿದಾರ ಅವರು ಕಂಟಿನ್ಯೂ ಆಗ್ತಾರ ಇಲ್ದವ್ರು ದಾಖಲೆ ಕೇಳ್ತಾರ ಸೊ ಅದಕ್ಕಾಗಿ ಈ ಸದ್ಯದ ಚರ್ಚೆ ವಿಷಯ ರಾಜ್ಯದಾಗ ಹಾಟ್ ನಾವು ಇದ್ರಾಗೆ ಭಾಳಷ್ಟು ಕಡೆ ಆರೋಪಗಳ ಕೇಳಬೇಕು ಏನು ಎಂತು ನಾ ಇವತ್ತು ನಾವ್ಕಾಲ ಏನು ಸಮಸ್ಯೆ ಆಗಿದೆ ಎಷ್ಟಾಗಿದೆ ಇಲ್ಲಿ ಅವ್ರಿಗೆ ಅಂತ ಎಪ್ಪತ್ತೊಂದು ಪರ್ಸೆಂಟ್ ಓವರ್ ಆಲ್ ಜಿಲ್ಲೆದಾಗಿದೆ ಟೋಟಲ್ ಸೆವೆಂಟಿ ಒನ್ ಪರ್ಸೆಂಟ್ ಆಗಿದೆ ಈಗ ಸ್ಲೋ ಆಗಿದೆ ಅದಕ್ಕೆ ಯಾಕೆ ಸ್ಲೋ ಆಗಿದೆ ಸೊ ನಮ್ಗೆ ಜನ ಸಿಗ್ತಾ ಇಲ್ಲ ಮನೆಗೆ ಒಳಗೆ ಸೊ ಸೊ ಭಾಳ ಸಮಸ್ಯೆ ಹೇಳಿದ್ದಾರೆ ಸೊ ನಾವು ಫಸ್ಟ್ ಟೈಮ್ ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ ನೋಡೋಣ ಇಪ್ಪತ್ತೆಂಟು ಅವರಿಗೆ ಎಷ್ಟ ಸಾಧ್ಯ ಆಗ್ತೈತೆ ಬೇಗ ಮುಗಿಸ್ಲಿಕ್ಕೆ ಕೇಳಿದ್ರು ಲಾಸ್ಟ್ ಡೇಟ್ ಕೊಟ್ಟಿಲ್ಲ ಇನ್ನೂ ಮಾಡ್ಲಿಕ್ಕೆ ಅವರಿಗೆ ಟೈಮ್ ಇದೆ ಇದು ಕೊಟ್ಟಿಲ್ಲ ಇಲ್ಲ ಇಲ್ಲ ಯಾವುದು ಕಡಿಮೆ ಆಗಿಲ್ಲ ಇನ್ನೂ ಕಡಿಮೆ ಆಗಿಲ್ಲ ಇನ್ನು ಮಾಡ್ತಿದ್ದಾರೆ ಇನ್ನು ಕಡಿಮೆ ಮಾಡುವಂಥ ಸ್ಟೇಜ್ ಡಿಲೀಟ್ ಮಾಡುವಂಥ ಸ್ಟೇಜ್ ಈಗ ಇಲ್ಲ ಇಲ್ಲ ಮ್ಯಾಪಿಂಗ್ ಮಾಡ್ತಿದ್ದಾರೆ ಇದ್ದವ್ರು ಜೋಡ್ಸ್ಕೊತ ಹೊರಟಿದ್ದಾರೆ ಅಷ್ಟೇ ಈಗ ಆಗಿದೆ ಇನ್ನೂ ಟೈಮ್ ಇದೆ ಅದಕ್ಕೆ ನಾವು ಅದಕ್ಕೆ ಇಪ್ಪತ್ತೆಂಟುವರೆಗೆ ಮ್ಯಾಕ್ಸಿಮಮ್ ಮಾಡ್ರಿ ಆಮ್ಯಾಗು ಎಲ್ಲಿ ನಿಲ್ತೈತಿ ಏನು ಸಮಸ್ಯೆ ಇದೆ ಹೇಳಿ ಯಾಕೆ ಇನ್ಕ್ಲೂಡ್ ಆಗ್ತಾ ಇಲ್ಲ ಏನು ಸಮಸ್ಯೆ ಇದೆ ಅಂತ ಅವ್ರು ಹೇಳಿದ್ರೆ ಅದಕ್ಕೆ ನೋಡೋಣ ಡಿ ಸಿ ಅವರು ನಾವು ಸಂಬಂಧಪಟ್ಟ ಸಂಬಂಧಪಟ್ಟು ಕಳೆದ ಸಭೆ ಮಾಡ್ತೀನಿ ಅದೇ ಅಮ್ಮ ಬಿ ಎಲ್ ಎಗಳು ಅಥವಾ ಅವರೇ ಹೋಗಿ ಹೇಳ್ತಾಯಿರೋ ಮನೆಗೆ ಮನೆಗೆ ಹೋಗಿ ಹೇಳ್ತಿದ್ದಾರೆ ಏನೋ ಸರ್ಕಾರ ಅಧಿಕೃತವಾಗಿ ನೆಮ್ಸಿದ್ರ ಅವರು ಮನೆ ಮನೆಗೆ ಹೋಗಿ ಹೇಳ್ತಿದ್ದಾರೆ ಆದರೂ ಎಪ್ಪತ್ತೊಂದುವರೆಗೆ ಬಂದಿದ್ದಾರೆ ಸೆವೆಂಟಿ ಒನ್ ಪರ್ಸೆಂಟ್ ಹೌದು ಅದೇ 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 ಸೇಮ್ ಅದೇ ಮ್ಯಾಪಿ ಅಂದ್ರೆ ಅದನ್ನೇ ನೋಡ್ತದೆ ಅದು ಫಸ್ಟ್ ಇದು ಆಗಲಿ ಆದ್ಮೇಲೆ ಒಂದು ಸಭೆ ಮಾಡ್ತೀವಿ ಯಾಕೆ ಆಗಿಲ್ಲ ಯಾಕೆ ನಿಂತಿದೆ ಹೊಸವಾಗಿ ಹೆಂಗೆ ಸೇರಿಸ್ಬೇಕು ನೋಡೋಣ ಫಸ್ಟಿಗೆ ಮಾಡ್ಲಿಕ್ಕೆ ಸರಿ ಈಗ ಮ್ಯಾಪಿಂಗ್ ಅಲ್ಲಿ ಏನೇನು ದಾಖಲಾತಿಗಳು ಬೇಕು ಏನೇನು ಸೆಲ್ಸ್ಬೇಕು ಅನ್ನೋ ದಾಖಲೆ ಎರಡು ಸಾವಿರದ ನಾಲ್ಕರು ಎರಡು ಸಾವಿರದ ನಾಲ್ಕರು ನಾಲ್ಕರಲ್ಲಿ ಇದ್ರೆ ಅದು ಆಟೋಮೆಟಿಕ್ ಕಂಟಿನ್ಯೂ ಇದ್ರೆ ಒಬ್ಬರು ಬರ್ತ್ ಸರ್ಟಿಫಿಕೇಟಾಗಿ ಹುಡುಕಾಡ್ತಾ ಇದ್ದಾರೆ ಒಬ್ರು ಎಲ್ ಸಿ ಹುಡುಕಾಡ್ತಾ ಇದ್ದಾರೆ ಒಬ್ರು ಮ್ಯಾರೇಜ್ ಸರ್ಟಿಫಿಕೇಟ್ ಹುಡುಕ್ತಾರೆ ಅದು ಅದೇ ಸಮಸ್ಯೆ ಆಗಿದೆ ಎರಡು ಸಾವಿರದ ಎರಡರವರೆಗೆ ಅದೇನು ಸಮಸ್ಯೆ ಇಲ್ಲ ಅಲ್ಲಿ ಅಲ್ಲಿ ಇದ್ರಂದ್ರೆ ಇಲ್ಲಿ ಕಂಟಿನ್ಯೂ ಆಗ್ತಾರೆ ಅವ್ರ ಯಾರ ಪೇರೆಂಟ್ಸು ಯಾರು ಇದ್ರು ಕೂಡ ಅವ್ರು ಕಂಟಿನ್ಯೂ ಆಗಿಬಿಡ್ತಾರೆ ಇವರೆಲ್ಲ ಅಂತವ್ರೇನ ಕಂಟಿನ್ಯೂ ಆದಾರ ಇದು ನೀವು ಹೇಳೋದು ಅದು ನೀವು ಸ್ಟೇಜ್ ಬಂದಿಲ್ಲ ರೀ ಇನ್ನೂ ಆ ಸ್ಟೇಜ್ ಬಂದಿಲ್ಲ ಅದಕ್ಕೆ ನೀವು ಮ್ಯಾಕ್ಸಿಮಮ್ ಕರೆಕ್ಟ್ ಇದ್ದದ್ದು ಮಾಡಿ ಏನು ಸಮಸ್ಯೆ ಬಂದದ್ದು ನೆಕ್ಸ್ಟ್ ಇಲ್ಲ ಆ ಅಧಿಕಾರಿ ಇನ್ನೂ ರೀ ಈಗ ಒನ್ಲಿ ಮ್ಯಾಪಿಂಗ್ ನೆಕ್ಸ್ಟ್ ಬರ್ತ್ ಸರ್ಟಿಫಿಕೇಟ್ ಬರ್ತ್ ಸರ್ಟಿಫಿಕೇಟ್ ಡಿಲೀಟ್ ಆದ್ರೆ ಸೇರ್ಲಿಕ್ಕೆ ಅದೊಂದು ಮುಖ್ಯ ಬರ್ತ್ ಸರ್ಟಿಫಿಕೇಟ್ ಇರಬೇಕು ಕಡ್ಡಾಯವಾಗಿರಬೇಕು ಅಂದ್ರೆ ನೋಡುವ ಉದ್ದೇಶ ಅಂದ್ರೆ ಭಾರತೀಯ ಇದ್ರು ಇಲ್ಲೋ ಇಂಡಿಯನ್ ನ್ಯಾಷನಲ್ ಅಂತ ಅವ್ರ ಉದ್ದೇಶ ಬಹುಶಃ ಅದಕ್ಕೆ ನಾವು ಹೇಳ್ತಾ ಇದೀವಿ ಮತ್ತೊಂದು ಕೊಡ್ಲೇಬೇಕಾಗ್ತದೆ ಕೊಡ್ಬೇಕು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಅಂಡರ್ ಡಿ ಸಿ ಬಿ ಎಲ್ ಇರ್ತಾರೆ ಮಾಡ್ತಾರೆ ಇಪ್ಪತ್ತೆಂಟು ತಾರೀಕು ಒಂದು ಮತ್ತೊಂದು ಸಭೆ ಮಾಡ್ತಾರೆ ಟ್ವೆಂಟಿ ಏಟ್ ಅವಾಗ ನೈಂಟಿ ಅಬೌವ್ ಹೋಗ್ಬೋದು ಅಂತ ಒಂದು ಆಸೆ ಇದ್ರೆ ಅಬವ್ ನೈಂಟಿ ಸೊ ಟೆನ್ ಪರ್ಸೆಂಟ್ ಯಾಕೆ ನಿಂತಿದೆ ಅಂತ ಅವಾಗ ಡೆಡ್ಲೈನ್ ಇನ್ನು ಇನ್ನೂ ಡೆಡ್ ಲೈನ್ ಅವ್ರಿಗೆ ಕೊಟ್ಟಿಲ್ಲ ನಾವು ಬೇಗ ಮುಗಿಸ್ಬೇಕಂತ ನಮ್ಮ ಪ್ಲ್ಯಾನು ಸ್ಟೇ ಸ್ಟೇಟ್ನಲ್ಲಿ ಬೇಗ ಮುಗಿಸ್ಬೇಕಂತ ನಮ್ಮದು ಬೆಳಗಾವಿ ಜಿಲ್ಲೆ ಪುಷ್ಪಂದ್ರೆ ಮೊದ್ಲೇ ಪ್ರಿಪೇರ್ಡ್ ಆಗ್ತಾ ಇದ್ದೀವಿ ಮುಂದೆ ಹಿಂಗೆ ಡೈರೆಕ್ಷನ್ ಬರ್ಬೋದು ಅದಕ್ಕೆ ಪ್ರಿಪೇರ್ಡ್ ಆಗ್ಬೇಕಂತ ಮೊದ್ಲೇ ಪ್ರಿಪೇರ್ ಮೊದಲೇ ಪ್ರಿಪೇರ್ ಆಗಿ ರೆಡಿ ಇಡ್ತಿದ್ವಿ ಸರಿ ಪುಷ್ಪರಾಜಕ್ಕೆ ಹೆಂಗಿದ್ರು ಮೊದಲು ನಾವು ಬದ್ಲು ಸೃಷ್ಟಿಯಾಗಿದ ಅದೇನೋ ಎ ಸಿ ಅವ್ರ ತ ಬಗ್ಗೆ ತಗೋ ಅಂತ ತಿಳಿದಾರೆ ಆಗ ಯಾಕಂದ್ರೆ ಈಗಲೇ ಒಂದು ಇದ್ದೇ ರೀ ಇವ್ರು ಒಂದೇನು ಅಡಿಷನ್ ಮಾಡ್ಯಾರ ಹೀಗಾಗಿ ಪ್ರಾಬ್ಲಮ್ ಆಗಿದೆ ಅಂತ ಅವರು ಮಾಡಿದ್ದಾರೆ ಭವಿಷ್ಯ ಮಾಡಿದ್ದಾರೆ ಅವ್ರು ಡಿ ಸಿ ಅವರು ಅಟೆಂಡ್ ಮಾಡ್ತಿದ್ದಾರೆ ಸರಿ ಮೊನ್ನೆ ಅಮಸಾಯ್ ಅವರು ಡಿ ಸಿ ಸಿ ಬ್ಯಾಂಕ್ನಿಂದ ರೈತರಿಗೆ ಸಾಲ ಕೊಟ್ಟು ಹಂಗೆ ಹೇಳಿಲ್ಲ ಲಿಮಿಟ್ ಇದೆ ಅದಕ್ಕೊಂದು ಆ ಲಿಮಿಟ್ ಅವ್ರಿಗೆ ನಾವು ಕೊಡೋಣ ಕೊಟ್ಟು ಬ್ಯಾಂಕ್ ಕಮರ್ಷಿಯಲ್ ಕೊಡೋಣ ಬೇರೆ ಬ್ಯಾಂಕಲ್ಲಿ ಕಮರ್ಷಿಯಲ್ ಕೊಡ್ತಾರೆ ಅವ್ರು ಹೇಳಿದಂಥ ಉದ್ದೇಶ ನಾನು ನನಗೆ ಗೊತ್ತಿರೋರಿಗೆ ಅವ್ರಿಗೆ ಗೈಡ್ಲೈನ್ಸ್ ಇದೆ ಆರ್ ಬಿ ಐದವರು ನಬಾರ್ದವರು ಒಂದು ಗೈಡೆನ್ಸ್ ಕೊಟ್ಟಿರ್ತಾರೆ ಇಷ್ಟು ನೀವು ಕೊಡಲೇಬೇಕು ರೈತರಿಗೆ ಅದು ಕೊಟ್ಟ ಮ್ಯಾಗೆ ಉಳಿದಿದ್ದು ಈಗ ಹೆಂಗಾರು ಆಲ್ರೆಡಿ ಕೊಡ್ತಾ ಇದ್ದಾರೆ ಈಗ ಬೇರೆ ಬೇರೆ ಶುಗರ್ ಫ್ಯಾಕ್ಟ್ರಿಗೆ ಕೊಡ್ತಾರೆ ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ ಹೋಟೆಲಿಗೆ ಕೊಟ್ಟಿದ್ದಾರೆ ಮಾಲಿಗೆ ಕೊಟ್ಟಿದ್ದಾರೆ ಮತ್ತು ಇನ್ನೇನು ಇಂಡಸ್ಟ್ರಿ ಕೊಟ್ಟಿದ್ದಾರೆ ಸೊ ಅವ್ರು ಹೇಳುವಂಥ ಉದ್ದೇಶ ರೈತರಿಗೆ ಎಷ್ಟು ನಮಗೆ ಕೊಟ್ಟ ಇದೆ ಅಷ್ಟು ಕೊಡೋಣ ಅಷ್ಟೇ ಯಾಕಂದ್ರೆ ಅವರು ಹೆಚ್ಚಿಗೆ ಕೊಡ್ಲಿಕ್ಕೆ ಆಗೋಲ್ಲ ಒಂದು ರೈತರಿಗೆ ಇಷ್ಟು ಕೊಡಬೇಕಂತ ಆರ್ ಬಿ ಐ ಗೈಡ್ಲೈನ್ಸ್ ಇದೆ ನಬಾರ್ಡ್ಸ್ ಗೈಡ್ಲೈನ್ಸ್ ಇದೆ ಅಷ್ಟು ಕೊಡ್ತಾರೆ ಕೊಡಲೇಬೇಕು ಯಾಕಂದ್ರೆ ರೈತರ ಬ್ಯಾಂಕ್ ಆದರು ಲಾಸ್ ಆದರೂ ಕೊಡಬೇಕಾ ಲಾಸ್ ಇಲ್ಲಕ್ಕೂ ಕೊಡಬೇಕು ಯಾಕಂದ್ರೆ ರೈತರದ್ದು ಅದು ಅವರು ಲಾಸ್ ಇದ್ರೆ ಕೊಡಬೇಕು ಅದು ಅವ್ರ ಡ್ಯೂಟಿ ಅಲ್ಲ ಅದು ಅದಕ್ಕೆ ತುಂಬಲಿಕ್ಕೆ ನೋಡಲಿಕ್ಕೆ ಕೇಂದ್ರ ಸರ್ಕಾರ ಇದೆ ರಾಜ್ಯ ಸರ್ಕಾರ ಅವ್ರು ನೋಡ್ಕೊತಾರೆ ಅಷ್ಟು ಕೊಟ್ಟ ಮ್ಯಾಗ ನಾವು ಬೇರೆ ಕೂಡ ಹೇಳಿರ್ಬೇಕಂದ್ ಅನುಭಾವನೆ ಲಾಸ್ ಆದರೂ ಕೊಡಬೇಕಾದ್ರೆ ಅದೇನು ಪ್ರಶ್ನೆ ಇಲ್ಲ ಮಿತಿಯನ್ನು ಹೆಚ್ಚು ಮಾಡಬೇಕು ಲಕ್ಷ ಅದೇ ಅದ ಅಲ್ಲೇ ಅಲ್ಲಿ ಕೇಳಬೇಕು ಆರ್ ಬಿ ಐ ನಬಾರ್ದವ್ರು ಹೆಚ್ಚು ಮಾಡಬೇಕು ಇವ್ರು ಮಾಡ್ಲಿಕ್ಕೆ ನಿನ್ನೆ ಹೆಚ್ಚ ರೆಡ್ಡಿ ಬಳಿ ಅವರು ಶಿವಕುಮಾರ್ ಅವರಿಗೆ ಒಳ್ಳೆ ಸುದ್ದಿ ಬಹಳ ಬೇಗ ಬರಲಿದೆ ಎಲ್ಲ ಫಲಪ್ರದಕ್ಕೆ ಫಲಪ್ರದ ಆಗಿದೆ ಹೈಕಮಾಂಡ್ ಮಟ್ಟದಲ್ಲಿ ಸಮಯ ಹತ್ತಿರ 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 ಅದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ ಅದ್ರ ಬಗ್ಗೆ ನಾವೇನು ರಿಯಾಕ್ಟ್ ಮಾಡುದಿಲ್ಲ ಅದು ಬಂದರೆ ಜೂನ್ ಜುಲೈದಾಗ ಬರ್ಬೋದು ಈಗೇನು ಬರ್ಲಿಕ್ಕಿಲ್ಲ ಫಸ್ಟ್ ಗ್ರಾಮ ಪಂಚಾಯಿತಿ ಫಸ್ಟ್ ಗ್ರಾಮ ಪಂಚಾಯತ್ ಅಂತ ನಂತರ ಅದು ಬರ್ಬೋದು ಬಜೆಟ್ ಬರ್ತಾ ಇದೆ ಬೆಳಗಾವಿ ಜಿಲ್ಲೆಗೆ ಮತ್ತೆ ಏನೇನು ಕೇಳ್ಬೇಕಂತ ಹೇಳಿದೆ ಯಾರು ಬೆಳಗಾವಿ ಎಕ್ಸ್ಟ್ರಾ ಕೇಳಬೇಕತ್ತೆ ನಾ ಹಿಂದಿನ ಯಾವುದು ನಾವು ಎಕ್ಸ್ಟ್ರಾ ಕೇಳಿಲ್ಲ ನಮ್ಮ ಅನುದಾನದಲ್ಲಿ ಅದು ಆ್ಯಡ್ ಮಾಡ್ತಾ ಇದ್ವಿ ಸೊ ಬರಲಿ ಮೊನ್ನೆ ನಮಗೆ ಅಲರ್ಟ್ ಮಾಡಲಿ ಅವರು ನಮಗೆ ಅಲರ್ಟ್ ಮಾಡಿದ್ಮೇಲೆ ನಾವು ಅದಕ್ಕೆ ಯಾವುದು ಬೇಕೋ ಕೊಡ್ತೀವಿ ನಮ್ಮ ಇಲಾಖೆಯಿಂದ ಎಲ್ಲ ರಸ್ತೆ ಬ್ರಿಡ್ಜಸ್ಸು ತೊಳ್ತಾ ಇದ್ವಿ ಸೊ ನಾವು ಬೆಳಗಾವಿ ಜಿಲ್ಲೆ ಸತ್ಯಕ್ಕೆ ಯಾವುದೂ ಇಲ್ಲ ಅವ್ರವರು ಎಮ್ ಎಲ್ ಎಗಳು ಕೊಡಬೇಕಾಗಿದೆ ಕೆಲವರು ಆಯಾ ಇಲಾಖೆ ಕೊಟ್ಟಿದ್ದಾರೆ ಕೆಲವರು ನೇರವಾಗಿ ಹೆಚ್ಚು ಕೊಟ್ಟದ್ದು ನೀರಾವರಿಗೆ ಕೆರೆ ತುಂಬೋ ಯೋಜನೆ ಕೊಟ್ಟಿದ್ದಾರೆ ಸೊ ಅದು ಯಾಕಂದರೆ ಅವ್ರಿಗೂ ಅವ್ರ ಸಂಬಂಧಪಟ್ಟದ್ದು ಅದು ನೇರವಾಗಿ ಅವ್ರಿಗೆ ಕೊಡ್ತಾರೆ ಸೊ ಅದು ಹೆಚ್ಚು ಡಿಮಾಂಡ್ ಇರೋದು ನೀರಾವರಿಗೆ ಕೆರೆ ತುಂಬುದು ನಮ್ಮ ಜಿಲ್ಲೆಯಲ್ಲಿ ಈಗ ಹಿಡ್ಗಾಲ್ ಡ್ಯಾಮ್ ಹತ್ರ ಬೃಂದಾವನ್ ಮಾದರಿ ಗಾರ್ಡನ್ ಆಗಬೇಕು ಗೋಕಾಕ್ ಫಾಲ್ಸ್ ಅಭಿವೃದ್ಧಿ ಆಗಬೇಕು ಅಂತ ಪ್ರಮುಖ ಯೋಜನೆಗಳಿದಾವೆ ಈ ಬಜೆಟ್ನಾಗ ಏನಾದರೂ ಕೇಳ್ತೀರಾ ಇಲ್ಲ ಬಜೆಟ್ನಾಗೆಲ್ಲ ಅಲರ್ಟ್ ಆದ್ರಾಗ ತೊಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ ಆ ಇಲಾಖೆಗೆ ಅಲಾಟ್ ಆಗಿ ಆಗ್ತದಲ್ಲ ಇಲಾಖೆಗೆ ಅಲಾಟ್ ಆಗಿ ಆಗ್ತದೆ ಸೊ ಅದನ್ನು ನಾವು ತೆಗೆದುಕೊಳ್ಳಿಕ್ ಪ್ರಯತ್ನ ಮಾಡ್ತೀವಿ ನಮಗೆ ಯಾವ್ದು ಇಂಪಾರ್ಟೆಂಟ್ ಇದೆ ಪ್ರವಾಸೋದ್ಯಮ ಕಾರಿಡಾರ್ ಆಗಬೇಕು ಎಡ್ಗಾ ಡ್ಯಾಮು ಫಾಲ್ಸು ಮಲ್ಕಿ ಈ ಥರ ಎಲ್ಲ ಒಂದು ಟೂರಿಸಂ ಕಾರಿಡಾರ್ ಆಗಬೇಕು ಆಗ್ಬೇಕನ್ನ ನೋಡೋಣ ಯಾವುದೇ ಅದು ಇಲಾಖೆಗೆ ಎಷ್ಟಾಯ್ತಿ ಅದ್ರ ಮೇಲೆ ತಗೊಳಿಕ್ ಪ್ರಯತ್ನ ಮಾಡ್ತೀವಿ ಪ್ರವಾಸೋದ್ಯಮಿ ನಮ್ಮ ಇಲಾಖೆ ಬೇರೆ ಬೇರೆ ಇಲಾಖೆ

ಒಂದು ಅಂತ ಆಗಿಲ್ಲ ಆ ಸಭೆ ಏನಾಗಿಲ್ಲ ಇಲಾಖೆವಾರು ಏನೇನು ಸಮಸ್ಯೆ ಇದೆ ಅದನ್ನೆಲ್ಲ ತಗೊಳ್ಳೋಂಥ ಪ್ರಯತ್ನ ಮಾಡಿದ್ದಾರೆ ಎನ್ಒ ಸಿಗಳು ಫಾರೆಸ್ಟು ಮಿಲ್ಟ್ರಿ ಕಾರ್ಪೊರೇಷನು ಆಮೇಲೆ ನೀರು ಸರಬರಾಜು ಬಿಡಬ್ಲ್ಯೂ ಎಸ್ ಎಸ್ ಕೆ ಎಸ್ ಆರ್ ಟಿ ಸಿ ಯಾಕಂದ್ರೆ ಅವ್ರದ್ದೆಲ್ಲ ರಸ್ತೆ ಬರ್ತಾರಲ್ಲ ಅದೆಲ್ಲ ಕೋರ್ಟು

ಹಳೆ ಬಿಲ್ಡಿಂಗ್ ಟೆವಲಿಕ್ಕೆ ಆಗ್ತದೆ ಚೆಕ್ ಮಾಡ್ತೀವಿ ಸರ್ ಈಗ ಆಗಬೇಕು ಯಾಕಂದ್ರೆ ಅದರಿಂದ ಅನುಕೂಲ ಇದೆ ಕಾರ್ಮಿಕರಿಗೆ ಈಗ ಬಾಗಲ್ಕೋಟ್ದವ್ರು ಕೆಲವು ಜನ ಗೋಕಾಖ್ದಾಗೆ ರಿವಾಲ್ವರ್ ತಗೊಂಡು ಓಡಾಡ್ತಾ ಇದ್ದರು ಎಚ್ ಬಿ ಬಂದೇನೆ ಮಾಡಿದೆ ಮಾಡೇ ಮಾಡ್ತಾರೆ ಮಾಡಬೇಕಲ್ಲ ಮತ್ತು ಅದೇನು ಪ್ರಶ್ನೆ ಮಾಡೋಕ್ಕಿಲ್ಲ ಅದು ಮಾಡಬೇಕಲ್ಲ ಈಗ ಬಾಗಲ್ಕೋಟ್ದವರು ಗೋಕಾಖದಲ್ಲಿ ಯಾಕೆ ರಿವಾಲ್ವರ್ ತಗೊಂಡು ಅಡಾಡ್ತಾ ಇದ್ದರು ಗೊತ್ತಿಲ್ಲ ಅದು ಅದಕ್ಕೆ ಇವತ್ತು ಮಾಡ್ಯಾರ ಯಾವಾಗ ರೇಷ್ ಬಿಟ್ಟು ಎಸ್ ಪಿ ಅವರು ಎನ್ಕ್ವೈರಿ ಮಾಡ್ತಾರೆ ಅವ್ರು ಎಲ್ಲ ಮಾಡಿದಾರೆ ಏನು ಮಾಡಿದಾರೆ ಮಾಡಿರಿ ಎನ್ಕ್ವೈರಿ ಮಾಡಿರಿ ಓಕೆ ಯು